Shahapur ತಾಲೂಕಿನ ಬೇವಿನಹಳ್ಳಿ ಕ್ರಾಸ್ ಬಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಂದ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಅಮಾನತು ಮಾಡಲಾದ ಕನ್ನಡ ಶಿಕ್ಷಕ ಶಿವರಾಜ್ ಹಾಗೂ ಹಿಂದಿ ಶಿಕ್ಷಕ ಮುಬಾರಕ್ ಅವರ ಅಮಾನತು ಹಿಂಪಡೆಯಬೇಕು. ವಸತಿ ಶಾಲೆಯಲ್ಲಿ ಮೂಲ ಸೌಕರ್ಯ ಒದಗಿಸಿದ ಪ್ರಭಾರಿ ಪ್ರಾಂಶುಪಾಲ ನೀಲಮ್ಮ ಹಾಗೂ ವಸತಿ ನಿಲಯ ಪಾಲಕ ರಾಹುತಪ್ಪ ಅವರನ್ನ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಶಹಾಪುರ್ ತಾಲೂಕಿನ ಬೇವಿನಹಳ್ಳಿ ಕ್ರಾಸ್ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಂದ ಬೇವಿನಹಳ್ಳಿಯ ಶಾಲೆಯಿಂದ ಶಹಾಪುರ್ ತಹಸೀಲ್ದಾರ್ ಕಚೇರಿವರೆಗೆ ಸುಮಾರು 8 ಕಿಲೋಮೀಟರ್ ನಡೆದುಕೊಂಡು ಬಂದು ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ವಾರ್ಡನ್ ಮತ್ತು ಪ್ರಾಂಶುಪಾಲರು ಜಾತಿ ನಿಂದನೆ ಮಾಡುತ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುತ್ತಾರೆ, ಕುಡಿಯಲು ಶುದ್ಧ ನೀರಿನ ವ್ಯವಸ್ಥೆ ಮಾಡಿಲ್ಲ, ಪೌಷ್ಟಿಕ ಆಹಾರ ನಮಗೆ ಒದಗಿಸಲ್ಲ ಸೇರಿದಂತೆ ಹತ್ತಾರು ವಿಷಯಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಸಮಾಜ ಕಲ್ಯಾಣಾಯ ಉಪನಿರ್ದೇಶಕ ಚನ್ನಬಸಪ್ಪ ಅವರು ಮಾತನಾಡಿ, ನಿಮ್ಮ ಬೇಡಿಕೆಗಳನ್ನ ಮಾಹಿತಿ ನೀಡಲಾಗುತ್ತದೆ, ಕೂಡಲೇ ಆಗ್ರಹಗಳನ್ನ ಈಡೇರಿಸಲಾಗುವುದು ಎಂದು ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳಿಗೆ ಭರವಸೆ ನೀಡಿದರು. ಕ್ಯಾಮರಾಮನ್ ಅರವಿಂದ್ ಬಿರಾದಾರ್ ಜೊತೆ ಸಿದ್ದು ಪಾಟೇದಾರ್, ಶಹಾಪುರ್.
ಕನ್ನಡ ಸರ್ ಬಗ್ಗೆ ಕೊಟ್ಟಿರೋ ಪ್ರತಿಯೊಂದು ಸ್ಟೇಟ್ಮೆಂಟ್ ತಪ್ಪ್ರಿ. ಮುಬಾರಕ್ ಸರ್ ಬಗ್ಗೆ ಕೊಟ್ಟಿರೋ ಪ್ರತಿಯೊಂದು ಸ್ಟೇಟ್ಮೆಂಟ್ ತಪ್ಪು ರೀ.
ಏನಂತ ಕೊಟ್ರು ಅವರೆಲ್ಲ?
ಬೇರೆ ಅಸಹ್ಯ ಅಸಹ್ಯ ಕೊಟ್ಟಾರ್ರಿ ಸರ್, ಹೇಳಕ್ ಆಗಲ್ರಿ.
ಅಲ್ಲ.
ಅವ್ರ ಬಾಯಿ ಮಾತ್ಲೆ ಬರೋ ಶಬ್ದ ಅಷ್ಟು ಅಸಹ್ಯವಾಗಿ ಬರ್ದ್ಬಿಟ್ಟಾರ್ರಿ ಅವ್ರು.
ಮಾಡ್ಯಾರ, ನೀವೇ ಓದ್ಕೋಬಹುದು.
ಅಷ್ಟು ಅಸಹ್ಯವಾಗಿ ಬರ್ದಾರ.
ಒಂದು ಕ್ಯಾರೆಕ್ಟರ್ ಕೆಟ್ಟದಿಲ್ಲ ಅದರಲ್ಲಿ.
ಅವ್ರು ಬಂಗಾರದಂತ ಮನುಷ್ಯರಿ. ಅಂತ ಮನುಷ್ಯ ಕಳಪೆ ಪಟ್ಟ ಬರಕ ನಾವು ಇಷ್ಟನೂ ಪಡಲ್ರಿ ಸರ್. ಅಂತ ಶಬ್ದನೂ ನಾವು ಬಳಸನು
ಅವ್ರ ವ್ಯಕ್ತಿತ್ವ ಏನಾದ ನಾವು ಲೆಟರ್ ಅಲ್ಲಿ ಬರ್ತೀವಿ, ಅದು ಬಂದಿಗೆ DC ma'am ಕರ್ಸಿರಿ, ಅದು ಅವ್ರ ಮುಂದೆನೆ ನಾವು ಓದ್ತೀವಿ, ಅವ್ರ ವ್ಯಕ್ತಿತ್ವ ಏನಾದ ಅಂತ.
ನಾ ಬರ್ದು ತಪ್ಪು, ನಾನು ಮತ್ತೆ ಸರಿ ಬರಿತೀನಿ ಅಂತ ನಮ್ಮ ಸರ್ಗೆಲ್ಲ.
ಅವ್ರು ಬರ್ದ ಪತ್ರನೇ ನಾನೇ ಇದು ತಪ್ಪು ಬರ್ದಿನಿ ಅಂತ ಅದೇ ಸ್ಟೇಟ್ಮೆಂಟ್ ಅವ್ರು ಕೊಡ್ಲೇಬೇಕ್ರಿ. ಅದೇ ಕೊಡ್ಲೇಬೇಕ್ರಿ.
ಅದೆಲ್ಲ ವಾರ್ಡನ್ ಮಾಡಿರ್ತಕ್ಕಂಥ ಕಂಪ್ಲೇಂಟ್ ಅದು. ಅವ್ರಾಗಿ ಅವ್ರು ಬರ್ದಿದ್ದು ತಪ್ಪಾದ, ಕರೆಕ್ಟ್. ಇವ್ರ ವ್ಯಕ್ತಿತ್ವ ಇದಾದ. ಮಕ್ಕಳು ಕೇಳಾರ್ದವ್ರು ಹಂಗೆ ಹೆಂಗ್ ಬರ್ತಾರ್ರಿ? ನಮಗ್ ಗೊತ್ತಿರ್ತದ ನಮ್ ಸರ್ಗಳು ಹೆಂಗಿದಾರ ಅಂತ.
ಸರ್, ಆ ಸ್ಟೇಟ್ಮೆಂಟ್ ಕೊಟ್ಟಾರಲ್ರಿ, ಅವ್ರ ಏನ್ ಪ್ರೂಫ್ ಕೊಟ್ಟಾರೇನ್ರಿ? ಅವ್ರ ಹೆಂಗ್ ನಂಬಿ ಬಿಟ್ರಿ? ಹೆಂಗ್ ಸರ್?
ನಾವ್ ಅವ್ರಿಗೆ ಕೇಳ್ತೀವಿ, ಕರ್ಸಿರಿ, ಪ್ರಿನ್ಸಿಪಲ್
ಪ್ರೂಫ್ ಇಲ್ಲಾರ್ದೆ ಏನಿಲ್ಲ, ಹೆಂಗ್ ಸಸ್ಪೆಂಡ್ ಮಾಡ್ತಾರೆ ಅವ್ರು? ಹೆಂಗ್ ಸಸ್ಪೆಂಡ್ ಮಾಡಿದ್ರಿ ಅವ್ರು?
ನಾವ್ ಅವ್ರಿಗೆ ಕೇಳ್ತೀವಿ, ಅವ್ರು ಮಾಡ್ತಾರಲ್ರಿ, ಅವ್ರಿಗೆ
ಹೆಂಗ್ ಇರ್ತದ್ರಿ?
ಊಟನೇ ಮಾಡಲ್ರಿ, ಎಲ್ಲ ಪಾರ್ಸಲ್ ತಂದಿರ್ತಾರೆ. ನಮಗ್ ಮಾತ್ರ ಅದೆಂತ ನೀರಿರ್ಲಿ, ಗುಡ್ಡಿರ್ಲಿ, ಏನಿರ್ಲಿ, ಅದು ನಮ್ಗೆ.
ನಾವು
ಪಾರ್ಸಲ್ ಯಾರು ತರ್ತಾರೆ?
ಅವ್ರಿಗೆ ಬೇಕಾದ ತಂದ್ ತಿಂತಾರ್ರಿ. ನಮ್ಮ ಊಟ ತಿನ್ನಕ್ ಹೇಳ್ರಿ, ಡೈಲಿ ಗೊತ್ತಾಗ್ತದೆ.
ಏನಾದ್ರು ಹೇಳಕ್ ಹೋದ್ರೆ ಕಿವ್ಯಾಗ ಹಾಕೋದಿಲ್ಲ ರೀ.
ಫೋನ್ ಹತ್ರ ಕೇಳಕ್ ಹೋದ್ರೆ ಪೇರೆಂಟ್ಸ್ ಫೋನ್ ಮಾಡಕ್ ಎನಿ ಟೈಮ್ 24 ಗಂಟೆ ಫೋನ್ದಾಗೆ.
ಫೋನಾಗೆ ಮಾತಾಡ್ತಾರೆ, ಫೋನೇ ಒಂದ್ ನಿಮಿಷ ನಮ್ದು
ಫೋನ್.
ನಮಗ್ ಪೇರೆಂಟ್ಸ್ ಫೋನ್ ಹಚ್ಚೋರ್ ಒಂದಿನ
ಪ್ರಾಬ್ಲಮ್ ಸಾಲ್ವ್ ಒಂದು ಕೇಳಲ್ರಿ ಅವ್ರು.
ಆಂಟಿದವ್ರು ಇರ್ತಾರ ನೋಡ್ರಿ, ಆಂಟಿದವ್ರಿಗೆ ಬಟ್ಟೆ ಒಗ್ಯಾಕ ಕಳಿಸ್ತಾರ್ರಿ.
ಫೋನ್ ಕೊಟ್ಟಿಲ್ರಿ. ಏನಾಯ್ತ್ರಿ, ಎಮರ್ಜೆನ್ಸಿ ಇದ್ರ ನಮ್ ಸರ್ಗಳು ಕೊಟ್ಟಾರ್ರಿ. ಅವ್ರ ಮೇಲೆ ಕೆಟ್ಟ ಕೆಟ್ಟ ಆರೋಪ ಮಾಡ್ಯಾರಿ
ಬಟ್ಟೆ ಒಗ್ಯಾಕ ಆಂಟಿದವ್ರಿಗೆ ಕಳಿಸ್ತಾರ್ರಿ ಸರ್ ನೋಡ್ರಿ.
ರಾತ್ರಿ ಹೊತ್ತು ಹುಡುಗಿಯರಿಗೆ ಆರಾಮಿಲ್ಲ ಅಂತಂದ್ರಿ ನಮ್ ಕನ್ನಡ ಸರ್ ಕರ್ಕೊಂಡು ಹೋಗ್ಯಾರ್ರಿ.
ಪ್ರಿನ್ಸಿಪಾಲ್ ಮತ್ತೆ ವಾರ್ಡನ್.
ಫೋನ್ ಹಚ್ಚಿ ಸ್ವಿಚ್ ಆಫ್ ಮಾಡ್ತಾರ್ರಿ, ಬರಲ್ಲ ಅಂತಾರೆ.
50 ಆಟೋರಿ ಎಲ್ಲ ಚಾರ್ಜ್ ಅವ್ರೇ ರೀ.
ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಅಲ್ಲ ಅಂತ ಹೇಳ್ತಾರೆ.
Principal
ನಮ್ಮ ರೆಸ್ಪಾನ್ಸಿಬಿಲಿಟಿ
ನೀಲಮ್ಮ ಮ್ಯಾಮ್ ರೀ, ನೀಲಮ್ಮ ಮ್ಯಾಮ್ ರೀ.
Neelamma ma'am principal madam ರೀ. 6th 7th 8th 9th 10th ಇಷ್ಟು ಹುಡುಗಿಯರ್
ಅವ್ರೇ ರೀ.
ಒಂದಿನ ಆಟ ಹಚ್ಚಿಲ್ರಿ ನಮಗ್ರಿ
ಹಾ ರೀ,
ಸರ್ ರೀ. ಪ್ರಿನ್ಸಿಪಲ್ ಮೇಡಮ್ ಅವ್ರ ನೋಡ್ರಿ, ಅವ್ರಿ ಹಿಂಗ 9th 8th students
ರಾವ್ ಸರ್ ರೀ.
ಸರಿ.
ಕಾಲ್
ಇದೇ
ಈಗ ರಾವುತಪ್ಪ ಹೆಂಗ ವಾರ್ಡನ್?
ಹಚ್ಬೇಕಂತ ನೋಡ್ರಿ.
ನಮ್ ಸ್ಕೂಲ್ ರೀ ಸ್ಪೋರ್ಟ್ಸ್ ಜಿಲ್ಲಾ ಮಟ್ಟಕ್ಕೆ, ತಾಲೂಕ್ ಮಟ್ಟಕ್ಕೆ ಮತ್ತೆ ರಾಜ್ಯ ಮಟ್ಟಕ್ಕೆ ಹೋಗ್ಯಾರಿ.
ಹಂಗೆ ರೀ, ಸ್ಪೋರ್ಟ್ಸ್ ಆಡಕ್ ಹೋದ ನಾನು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ನೋಡಮ್ಮ, ನಮ್ ಸರ್ಕಾರ ನೋಡಮ್ಮ ಅಂತಾರ ಅವ್ರು.
ಇದಕ್ಕೆಲ್ಲ ಒಂದಿನ ಆಟ ಆಡ್ಸಿಲ್ರಿ PT ma'am ಹಾಕಿದ್ದೀನಿ. ನಮಗ್ ಮುಬಾರಕ್ ಸರ್ ಮತ್ತೆ ಸ್ಕೂಲಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದೀನಿ.
PT teacher ಆಗಿ ಅವ್ರ ರೆಸ್ಪಾನ್ಸಿಬಿಲಿಟಿ ಇರ್ತದಿಲ್ರಿ. ಸ್ಪೋರ್ಟ್ಸ್ ಆಡ್ಸಕ್ ಹೋದ PT teacher ರೆಸ್ಪಾನ್ಸಿಬಿಲಿಟಿನೇ ಮಾಡಲ್ಲ.
ನಾವು ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಬರೋದಕ್ಕೆಲ್ಲ ಹೆಲ್ಪ್ ಮಾಡ್ಯಾರಿ. PT ma'am ಆಗಿ ಅವರೇ ಏನ್ ಆದ್ಯತೆ ಕೊಟ್ಟಿಲ್ರಿ. ಆದ್ರ ನ್ಯೂಸ್ನಾಗ ಬಂದಿದ್ದು ಅವ್ರೇ ಹೆಸರ್ರಿ.
ನಮ್ ಕನ್ನಡ ಸರ್ ನೋಡ್ರಿ, ಪ್ರಿನ್ಸಿಪಾಲ್ ಕನ್ನಡ ಸರ್, ವಾರ್ಡನ್ ಕನ್ನಡ ಸರ್,
ಅವ್ರು ಹೊಗಳಿಕೆರಿ.
ತಂದೆ ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾರ್ರಿ ನಮ್ಮ ಕನ್ನಡ ಸರ್ ನಮಗ್.
ಎಲ್ಲರೂ ಕನ್ನಡ ಸರ್ ರೀ. ಕನ್ನಡ ಸರ್ ಬೇಕ್ರಿ, ನಮ್ PT sir ಬೇಕ್ರಿ.
ಅವ್ರ ಬಗ್ಗೆನೇ ಕೆಟ್ಟ ಸ್ಟೇಟ್ಮೆಂಟ್ ಮಾಡ್ಯಾರಿ.
ಅವ್ರಿಬ್ರು ಒಬ್ಬೇಕ್ರಿ.
ಅದಕ್ಕೆ ಬಂದಿದ್ರಿ ನಾವು.
ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ನಾ ಕೊಟ್ಟು ತಪ್ಪಂತ ಅವ್ರು ಪ್ರೂವ್ ಮಾಡ್ಲೇಬೇಕ್ರಿ.
ಅದಕ್ಕೆ ರೀ PT ma'am ಬರ್ಲೇಬೇಕ್ರಿ.
ಅವರ ಮತ್ತೆ notice news paper ಬಿಡ್ಲೇಬೇಕ್ರಿ. ನಾ ಕೊಟ್ಟ ಸ್ಟೇಟ್ಮೆಂಟ್ ಎಲ್ಲ ರಾಂಗ್, ತಪ್ಪು ಕೊಟ್ಟಿನಿ, ನಾನು ಈ ಕೆಲಸ ರಾಜೀನಾಮೆ ಹಾಕ್ತೀನಿ ಅಂತ ಹೇಳಿ ಅವ್ರು ಬಿಡ್ಬೇಕ್ರಿ ಸರ್.
ಅವ್ರೇ ಮತ್ತೆ ಇನ್ನೊಮ್ಮೆ ಅವ್ರ ರಾಜೀನಾಮೆ ಆದಾಗ ಅವ್ರ ತೆಗದ್ಮ್ಯಾಗ ಎಲ್ಲಿ ಅವ್ರಿಗೆ ಭಿಕ್ಷೆ ಬೇಡ ತಿನ್ಬೇಕು ನೋಡ್ರಿ ಅಂತ ಬರ್ಬೇಕ್ರಿ ಅವ್ರಿಗೆ ಪರಿಸ್ಥಿತಿ.
ನೆಕ್ಸ್ಟ್ ಯಾವ್ದು ರಿಮಾರ್ಕ್ ರೀ, ಒಟ್ಟ ಅವ್ರ ಲೈಫ್ದಾಗ ಯಾವ್ದು ಜಾಬ್ ಸಿಗ್ಬಾರ್ದ್ರಿ, ಬಿಟ್ಟೇ ಬಿಡ್ಬೇಕ್ರಿ ಅವ್ರು.